ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನ ಪ್ರಶ್ನೆಗೆ ಉತ್ತರವಾಗಿ ಉಪಮನ್ಯುವು ಶಿವನ ಅವತಾರಗಳು, ಯೋಗಾಚಾರ್ಯರ ಮತ್ತು ಅವರ ಶಿಷ್ಯರ ನಾಮಾವಳಿಗಳನ್ನು, ಅಂದರೆ ಶಿವನು ಯೋಗಾಚಾರ್ಯನಾಗಿ ಅವತಾರವನ್ನೆತ್ತಿದುದು ಹಾಗೂ ಅವನ ಶಿಷ್ಯರ ನಾಮಾವಳಿಗಳನ್ನು ತಿಳಿಸುತ್ತಿರುವನು. ಶ್ರೀಕೃಷ್ಣನು ಕೇಳುತ್ತಾನೆ, ಪೂಜ್ಯರೇ, ಸಮಸ್ತ ಯುಗಾವರ್ತರಲ್ಲಿ ಯೋಗಾಚಾರ್ಯರ ನೆಪದಿಂದ ಆಗುವ ಭಗವಾನ್ ಶಂಕರನ ಅವತಾರಗಳನ್ನು, ಆ ಅವತಾರಗಳ ಶಿಷ್ಯರೆಲ್ಲರನ್ನೂ ವರ್ಣಿಸಿರಿ. ಆಗ ಉಪಮನ್ಯುವು ಹೇಳುತ್ತಾರೆ, ಶ್ವೇತ, ಸುತಾರ, ಮದನ, ಸುಹೋತ್ರ, ಕಂಕಲೌಗಾಕ್ಷಿ, ಮಹಾಮಾಯಾವಿ ಜೈಗೀಷವ್ಯ, ದಧಿವಾಹ, ವೃಷಭಮುನಿ, ಉಗ್ರ, ತ್ರಿ, ಸುಪಾಲಕ, ಗೌತಮ, ವೇದಶಿರಾಮುನಿ, ಗೋಕರ್ಣ, ಗುಹಾವಾಸಿ, ಶಿಖಂಡಿ, ಜಟಾಮಾಲಿ, ಅಟ್ಟಹಾಸ, ದಾರುಕ, ಲಾಂಗುಲಿ, ಮಹಾಕಾಲ, ಶೂಲಿ, ದಂಡಿ, ಮುಂಡೀಶ, ಸಹಿಷ್ಣು, ಸೋಮಶರ್ಮ, ನಕುಲೀಶ್ವರ. ಇವು ವಾರಾಹಕಲ್ಪದ ಈ ಏಳನೆಯ ಮನ್ವಂತರದಲ್ಲಿ ಯುಗಕ್ರಮದಿಂದ ಇಪ್ಪತ್ತೆಂಟು ಯೋಗಾಚಾರ್ಯರು ಪ್ರಕಟರಾದರು. ಇವರಲ್ಲಿ ಪ್ರತಿಯೊಬ್ಬರಿಗೂ ಶಾಂತ ಚಿತ್ತವುಳ್ಳ ನಾಲ್ಕು ನಾಲ್ಕು ಶಿಷ್ಯರಾದರು. ಅವರನ್ನು ಶ್ವೇತನಿಂದ ಹಿಡಿದು ಋಷ್ಯದವರೆಗೆ ತಿಳಿಸಲಾಗಿದೆ. ನಾನು ಅವರನ್ನು ಕ್ರಮವಾಗಿ ವರ್ಣಿಸುವೆನು, ಕೇಳು. ಶ್ವೇತ, ಶ್ವೇತಶಿಖ, ಶ್ವೇತಾಶ್ವ, ಶ್ವೇತಲೋಹಿತ, ದುಂದುಭಿ, ಶತರೂಪ, ರುಚೀಕ, ಕೇತುಮಾನ್, ವಿಕೋಶ, ವಿಕೇಶ, ವಿಪಾಶ, ಪಾಶನಾಶನ, ಸುಮುಖ, ದುರ್ಮುಖ, ದುರ್ಗಮ, ದುರ ದುರಿತಕ್ರಮ, ಸನತ್ಕುಮಾರ, ಸನಕ, ಸನಂದನ, ಸನಾತನ, ಸುಧಾಮ, ವಿರಜ, ಶಂಖ, ಅಂಡಜ, ಸಾರಸ್ವತ, ಮೇಘ, ಮೇಘವಾಹ, ಸುವಾಹಕ, ಕಪಿಲ, ಆಸುರಿ, ಪಂಚಶಿಖ, ಭಾಷ್ಕಲ, ಪರಾಶರ, ಗರ್ಗ, ಭಾರ್ಗವ, ಅಂಗೀರ, ಬಲಬಂಧು, ನಿರಾಮಿತ್ರ, ಕೇತುಶೃಂಗ, ತಪೋಧನ, ಲಂಬೋದರ, ಲಂಬ, ಲಂಬಾತ್ಮ, ಲಂಬಕೇಶಕ, ಸರ್ವಜ್ಞ, ಸಮಬುದ್ಧಿ, ಸಾಧ್ಯ, ಸಿದ್ಧಿ, ಸುಧಾಮ, ಕಶ್ಯಪ, ವಸಿಷ್ಠ, ವಿರಜ, ತ್ರಿ, ಉಗ್ರ, ಗುರುಶ್ರೇಷ್ಠ, ಶ್ರವಣ, ಶ್ರವಿಷ್ಠಕ, ಕುಣಿ, ಕುಣಬಾಹು, ಕುಶರೀರ, ಕುನೇತ್ರಕ, ಕಾಶ್ಯಪ, ಉಶನ, ಶ್ರವಣ, ಬೃಹಸ್ಪತಿ, ಉತಥ್ಯ, ವಾಮದೇವ, ಮಹಾಕಾಲ, ಮಹಾನಿಲ, ವಾಚಶ್ರವ, ಸುವೀರ, ಶ್ಯಾವಕ, ಯತೀಶ್ವರ, ಹಿರಣ್ಯನಾಭ, ಕೌಶಲ್ಯ, ಲೋಕಾಕ್ಷಿ, ಕೃತುಮಿ, ಸುಮಂತು, ದೈಮಿನಿ, ಕುಬನ್ ಕುಬಂಧ, ಕುಶಕಂಧರ, ಕ್ಷ, ದಾರ್ಭಾಯಿಣಿ, ಕೇತುಮಾನ, ಗೌತಮ, ಬಲ್ಲವಿ, ಮಧುಪಿಂಗ, ಶ್ವೇತಕೇತು, ಉಷಿಜ, ಬೃಹದಶ್ವ, ದೇವಲ, ಕವಿ, ಶಾಲಿಹೋತ್ರ, ಸುವೇಶ, ಯುವನಾಶ್ವ, ಶರದ್ವಸು, ಖಗಲ, ಕುಂಭಕರ್ಣ, ಕುಂಭ, ಪ್ರಬಾಹುಕ, ಉಲೂಕ, ವಿದ್ಯುತ್, ಶಂಭೂಕ, ಅಶ್ವಲಾಯನ, ಅಕ್ಷಪಾದ, ಕಣಾದ, ಉಲೂಕ, ವತ್ಸ, ಕುಶಿಕ, ಗರ್ಗ, ಮಿತ್ರಕ ಮತ್ತು ಋಷ್ಯ. ಇವರು ಯೋಗಾಚಾರ್ಯ ರೂಪಿ ಮಹೇಶ್ವರನ ಶಿಷ್ಯರು. ಇವರ ಸಂಖ್ಯೆ ಒಂದು ನೂರ ಹನ್ನೆರಡು ಆಗಿದೆ. ಇವರೆಲ್ಲರೂ ಸಿದ್ಧ ಪಾಶುಪತರಾಗಿದ್ದಾರೆ. ಇವರ ಶರೀರವು ಭಸ್ಮದಿಂದ ವಿಭೂಷಿತವಾಗಿರುತ್ತದೆ. ಇವರು ಬ ಸಂಪೂರ್ಣ ಶಾಸ್ತ್ರಗಳ ತತ್ವಜ್ಞರು, ವೇದ ವೇದಾಂಗಗಳ ಪಾರಂಗತ ವಿದ್ವಾಂಸರು, ಶಿವಾಶ್ರಮದಲ್ಲಿ ಅನುರಕ್ತರು, ಶಿವಜ್ಞಾನ ಪರಾಯಣರು, ಎಲ್ಲ ರೀತಿಯ ಆಸಕ್ತಿಗಳಿಂದ ಮುಕ್ತರು, ಏಕಮಾತ್ರ ಭಗವಾನ್ ಶಿವನಲ್ಲೇ ಮನಸ್ಸನ್ನು ತೊಡಗಿಸಿ ಉಳ್ಳವರು, ಸಮಸ್ತ ದ್ವಂದ್ವಗಳನ್ನು ಸಹಿಸುವವರು, ಧೀರರು, ಸರ್ವಭೂತ ಹಿತಕಾರಿಗಳು, ಸರಳರು, ಕೋಮಲರು, ಸ್ವಸ್ಥರು, ಕ್ರೋಧಶೂನ್ಯರು, ಜಿತೇಂದ್ರಿಯರು ಆಗಿದ್ದಾರೆ. ರುದ್ರಾಕ್ಷದ ಮಾಲೆಯೇ ಇವರ ಭೂಷಣವಾಗಿದೆ. ಇವರ ಹಣೆಯು ತ್ರಿಪುಂಡ್ರದಿಂದ ಅಂಕಿತವಾಗಿದೆ. ಅದರಲ್ಲಿ ಕೆಲವರು ಶಿಖೆಯಾಗಿ ಜಟೆಯನ್ನು ಧರಿಸಿರುವರು. ಕೆಲವರ ಕೇಶಗಳೆಲ್ಲ ಜಟಾರೂಪವಾಗಿವೆ. ಕೆಲ ಕೆಲವರು ಜಟೆಯನ್ನು ಇರಿಸುವುದಿಲ್ಲ. ಎಷ್ಟೋ ಜನರು ಸದಾ ತಲೆಯನ್ನು ಬೋಳಿಸಿಕೊಂಡಿರುತ್ತಾರೆ. ಅವರು ಪ್ರಾಯಶಃ ಫಲಮೂಲಗಳನ್ನು ಆಹಾರವಾಗಿ ಸೇವಿಸುತ್ತಾರೆ. ಅವರು ಪ್ರಾಣಾಯಾಮ ಸಾಧನೆಯಲ್ಲಿ ತತ್ಪರರಾಗಿರುತ್ತಾರೆ. ನಾನು ಶಿವನವನು ಈ ಅಭಿಮಾನದಿಂದ ಕೂಡಿರುತ್ತಾರೆ. ಸದಾ ಶಿವನ ಚಿಂತನೆಯಲ್ಲೇ ತೊಡಗಿರುತ್ತಾರೆ. ಅವರು ಸಂಸಾರ ರೂಪಿ ವಿಷವೃಕ್ಷದ ಮೊಳಕೆಯನ್ನೇ ಹಿಸುಕಿಬಿಟ್ಟಿರುವರು. ಅವರು ಸದಾ ಪರಮಧಾಮಕ್ಕೆ ಹೋಗಲು ಕಟಿಬದ್ಧರಾಗಿರುತ್ತಾರೆ. ಯಾರು ಯೋಗಾಚಾರ್ಯರ ಸಹಿತ ಈ ಶಿಷ್ಯರನ್ನು ಶಿವಸ್ವರೂಪಿ ಎಂದು ತಿಳಿದು ಆರಾಧಿಸುವರು, ಅವರು ಶಿವನ ಸಾಯುಜ್ಯವನ್ನು ಪಡೆದುಕೊಳ್ಳುವರು. ಇದರಲ್ಲಿ ಬೇರೆ ಯಾವ ವಿಚಾರವನ್ನು ಮಾಡಬಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.